ಮೈಸೂರಿನಲ್ಲಿ 3489 ಅಡಿ ಎತ್ತರದಲ್ಲಿ ಚಾಮುಂಡೇಶ್ವರಿಯ ದೇವಾಲಯ ಕೇವಲ ಭಕ್ತರ ಆರಾಧನೆ ಸ್ಥಳವಲ್ಲ, ಇದು ಇತಿಹಾಸ ಮತ್ತು ರಹಸ್ಯಗಳ ಮಡಿಲು. ಈ ದೇವಾಲಯ ನಿರ್ಮಾಣಗೊಳ್ಳುವ ಮುಂಚೆ ಈ ಬೆಟ್ಟದ ಮಾಲೀಕನೊಬ್ಬನಿದ್ದನು. ಅವನ ಹೆಸರು ಮಹಿಷಾಸುರ. ಅವನೊಬ್ಬ ಅಸುರನ ಪುತ್ರ ಮತ್ತು ದೈವಿಕ ತಾಯಿಯ ಮಗ. ಭಾರೀ ತಪಸ್ಸು ಮಾಡಿ ಬ್ರಹ್ಮದೇವನಿಂದ ಒಂದು ವರವನ್ನು ಪಡೆದುಕೊಂಡನು. ಅದೇನೆಂದರೆ ಯಾವುದೇ ಪುರುಷನು ಅಥವಾ ದೇವನು ಅವನನ್ನು ಸಂಹರಿಸಲಾಗದು ಎಂಬುದು. ಈ ಶಕ್ತಿಯಿಂದ ಮಹಿಷಾಸುರನು ಮೂರು ಲೋಕಗಳನ್ನು ಗೆದ್ದು ಹಾಕಿದನು. ಅದ್ಯಾವುದೆಂದರೆ ಭೂಮಿ, ಸ್ವರ್ಗ ಮತ್ತು ಪಾತಾಳ. ಅವನ ಭಯದಿಂದ ಇಂದ್ರನು ಸ್ವರ್ಗವನ್ನು ತೊರೆಯಬೇಕಾಯಿತು. ಕೊನೆಗೆ ದೇವತೆಗಳು ತಮ್ಮ ಶಕ್ತಿಗಳನ್ನು ಒಗ್ಗೂಡಿಸಿ ಒಂದು ಮಹಾಶಕ್ತಿಯ ದೇವಿಯನ್ನು ಸೃಷ್ಟಿಸಿದರು. ಅವರೇ ದೇವಿ ದುರ್ಗೆ. ಚಾಮುಂಡಿ ಬೆಟ್ಟದಲ್ಲಿಯೇ ಅಂತಿಮ ಯುದ್ಧ ನಡೆಯಿತು. 9 ದಿನಗಳ ಕಾಲ ಭಾರೀ ಪ್ರಳಯದ ಹೋರಾಟ ನಡೆಯಿತು. 10ನೇ ದಿನ ದೇವಿ ದುರ್ಗೆ ತನ್ನ ತ್ರಿಶೂಲದಿಂದ ಮಹಿಷಾಸುರನನ್ನು ಕೊಂದಳು. ಈ ಘಟನೆಯ ನಂತರ ಈ ಬೆಟ್ಟವು ಪವಿತ್ರ ಕ್ಷೇತ್ರವಾಗಿ ಪರಿಗಣಿಸಲ್ಪಟ್ಟಿತು ಮತ್ತು ದೇವಿ ದುರ್ಗೆ ಚಾಮುಂಡೇಶ್ವರಿ ಎಂದು ಖ್ಯಾತಿಯನ್ನು ಪಡೆದಳು. ಚಾಮುಂಡಿ ಬೆಟ್ಟದ ಕೆಲವೊಂದು ಅದ್ಭುತ ರಹಸ್ಯಗಳಿವೆ. ಸಹಸ್ರಾರು ವರ್ಷಗಳಿಂದ ಚಾಮುಂಡೇಶ್ವರಿ ದೇವಾಲಯದಿಂದ ಮೈಸೂರು ಅರಮನೆಯವರೆಗೆ ಒಂದು ಗುಪ್ತ ಗುಹೆ ಇರುವ ಬಗ್ಗೆ ವದಂತಿ ಇದೆ. ಕೆಲವು ವಾದಗಳ ಪ್ರಕಾರ ಮೈಸೂರು ರಾಜವಂಶದವರು ಈ ಮಾರ್ಗವನ್ನು ತಂತ್ರ ಮಾರ್ಗವಾಗಿ ಮತ್ತು ಆಪತ್ತುಗಳ ಸಮಯದಲ್ಲಿ ಪರಾರಿಯಾಗಲು ಬಳಸಿಕೊಂಡಿದ್ದರು. ಆದರೆ ಈ ಭೂ ಗುಹೆಯನ್ನು ಹುಡುಕಲು ಹೋದ ಅನೇಕ ಜನರು ಮಾಯವಾಗಿ ಹೋದರು. ಇತ್ತೀಚಿನ ಕೆಲವೊಂದು ಭೂಗರ್ಭ ತಪಾಸಣೆ ವೇಳೆ ಕಾರ್ಮಿಕರು ಏನು ಹೇಳಿದರೆಂದರೆ, ಯಾವುದೋ ಅಪರಿಚಿತ ಶಕ್ತಿಯ ಒತ್ತಡವನ್ನು ಅನುಭವಿಸಿದ್ದಾರಂತೆ. ಮತ್ತು ದೇವಾಲಯಕ್ಕೆ 1008 ಮೆಟ್ಟಲುಗಳ ಹಾದಿ ದಾಟಬೇಕು. ಆದರೆ ಒಂದು ಮೆಟ್ಟಲು ಶಪಿತವಾಗಿದೆ ಎಂದು ನಂಬಿಕೆ ಇದೆ. ಪುರಾಣದ ಪ್ರಕಾರ ಮಹಿಷಾಸುರನು ಕೊನೆಯ ಕ್ಷಣದಲ್ಲಿ ಈ ಮೆಟ್ಟಲಿನಲ್ಲಿ ಕಾಲಿಟ್ಟವರ ಜೀವನ ದುಃಖಪೂರ್ಣವಾಗಲಿದೆ ಎಂದು ಶಪಿಸಿದ್ದಾನೆ. ಕೆಲವರು ಈ ಮೆಟ್ಟಲು ತಪ್ಪಿಸಿಕೊಳ್ಳುತ್ತಾರೆ, ಇನ್ನು ಕೆಲವರು ಅದರ ಮುಂದೆ ಪ್ರಾರ್ಥನೆ ಮಾಡುತ್ತಾರೆ. ಮತ್ತು ಅನೇಕ ದೇವರ ವಿಗ್ರಹಗಳು ಮಾನವನ ಕೈಚಲನೆಯಲ್ಲಿ ನಿರ್ಮಿತವಾಗಿದ್ದರೂ ಚಾಮುಂಡೇಶ್ವರಿ ದೇವಿಯ ಮೂರ್ತಿ ಸ್ವಯಂಭೂ, ಅದು ತನ್ನಂತೆಯೇ ಹುಟ್ಟಿಕೊಂಡಿದ್ದು ಎಂದು ನಂಬಿಕೆ ಇದೆ. ಇಲ್ಲಿಯ ಭಕ್ತರು ಈ ಮೂರ್ತಿಯ ಮುಂದೆ ಧ್ಯಾನ ಮಾಡಿದಾಗ ಅನಿವಾರ್ಯವಾಗಿ ಶಕ್ತಿಯ ಅನುಭವ ಪಡೆಯುತ್ತಾರೆ. ಇದು ಕೇವಲ ಒಂದು ಕಲ್ಲಿನ ವಿಗ್ರಹವಲ್ಲ, ಅದು ದೈವಿಕ ಪ್ರಭಾವವಿದೆ ಎಂದು ನಂಬಿಕೆ ಇದೆ. ಮತ್ತು ಅನಿರೀಕ್ಷಿತವಾಗಿ ಬೀಳುವ ಮಿಂಚುಗಳು, ವೈಜ್ಞಾನಿಕವಾಗಿ ಅರ್ಥವಿಲ್ಲದ ರೀತಿಯಲ್ಲಿ ಇಲ್ಲಿ ಅನೇಕ ಬಾರಿ ಮಿಂಚು ಬೀಳುತ್ತದೆ. ಕೆಲವರು ಜ್ಯೋತಿಷಿಗಳು ಮತ್ತು ಶಾಸ್ತ್ರಜ್ಞರು ಇದನ್ನು ದೈವಿಕ ಶಕ್ತಿಯ ಪ್ರಭಾವವಿದೆ ಎಂದು ಭಾವಿಸುತ್ತಾರೆ. ಮತ್ತು ರಾತ್ರಿಯ ಸಮಯದಲ್ಲಿ ಈ ಬೆಟ್ಟದಲ್ಲಿ ಭಯಾನಕ ಗರ್ಜನೆಯ ಶಬ್ದ ಕೇಳುತ್ತದೆ ಎಂದು ವದಂತಿ ಇದೆ. ಇಲ್ಲಿಯ ಜನರು ಇದನ್ನು ಕೇವಲ ಗಾಳಿ ಅಥವಾ ನೈಸರ್ಗಿಕ ಶಬ್ದವೆಂದು ನೋಡುತ್ತಾರೆ. ಆದರೆ ಕೆಲವು ವೃತ್ತಿಪತ್ರಿಕೆಗಳು ಈ ಶಬ್ದವು ಮಹಿಷಾಸುರನ ಆಕ್ರೋಶದ ಗುರುತು ಎಂದು ಹೇಳಿದೆ. ಮತ್ತು ಚಾಮುಂಡೇಶ್ವರಿ ದೇವಾಲಯ ಗರ್ಭಗುಡಿಯಲ್ಲಿ ಒಂದು ಶ್ರೀಚಕ್ರ ಯಂತ್ರ ಅಡಗಿದೆ ಎಂಬ ವದಂತಿ ಇದೆ. ಇದು ಮಹಿಷಾಸುರನ ಶಕ್ತಿಯನ್ನು ಸಂಪೂರ್ಣವಾಗಿ ನಿರಾಕರಿಸುವ ರಹಸ್ಯ ತಂತ್ರವಾಗಿದೆ ಎಂದು ನಂಬಿಕೆ ಇದೆ. ಹಾಗಾಗಿ ಚಾಮುಂಡಿ ಬೆಟ್ಟ ಕೇವಲ ಒಂದು ತೀರ್ಥಕ್ಷೇತ್ರವಲ್ಲ, ಇದು ಇನ್ನೂ ಅನೇಕ ರಹಸ್ಯಗಳನ್ನು ಹೊಂದಿರುವ ಜಾಗ. ನೀವು ಈ ರಹಸ್ಯಗಳನ್ನು ನಂಬುತ್ತೀರಾ ಅಥವಾ ಇವು ಕೇವಲ ಪುರಾಣಗಳವೋ? ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ ಅಲ್ಲಿ ಹಂಚಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.